Vijayadashami ಏನಿದು vijayadashami? ಬನ್ನಿ ಮರ ಅಥವಾ shamivruksha. ವಿಜಯದಶಮಿ ದಿನದಂದೇ, ನವರಾತ್ರಿಯ ದಿನದಂದೇ ಬನ್ನಿ ಮರವನ್ನು ಪೂಜೆ ಮಾಡಲಾಗುತ್ತೆ. ಯಾಕೆ? ಏನಿದು ಪೌರಾಣಿಕ ಹಿನ್ನೆಲೆ ಏನು? ಅದರ ಮಹತ್ವ ಏನು? ಬನ್ನಿ ತಿಳಿಯೋಣ. ಭಾರತ ಉತ್ಕೃಷ್ಟವಾದ, ಉನ್ನತವಾದ, ಶ್ರೀಮಂತ ಸಂಸ್ಕೃತಿಯನ್ನು ಹೊಂದಿರುವ ದೇಶ. ಇದು ತನ್ನ ಸೃಷ್ಟಿಯಲ್ಲಿ ಪ್ರತಿಯೊಂದನ್ನು ಪೂಜಿಸುತ್ತದೆ, ಗೌರವಿಸುತ್ತದೆ. ಅದು ಜೀವಂತ ವಸ್ತು ಆಗಿರ್ಬೋದು ಅಥವಾ ಜೀವ ಇಲ್ಲದೆ ವಸ್ತು, ಅಂದರೆ ಸಜೀವ ಅಥವಾ ನಿರ್ಜೀವ ವಸ್ತು ಆಗಿರ್ಬೋದು. ನಾವು ಆಚರಿಸುವ ಪ್ರತಿಯೊಂದು ಹಬ್ಬ ಆಚರಣೆಗಳಲ್ಲೂ ಪ್ರಕೃತಿಯಲ್ಲಿನ ಒಂದಲ್ಲ ಒಂದು ಅಂಶವನ್ನು ಪೂಜಿಸಲಾಗುತ್ತದೆ. ಅದೇ ರೀತಿ ನವರಾತ್ರಿ ಹಬ್ಬದ ಸಂದರ್ಭದಲ್ಲೂ ಕೂಡ ಶಮಿ ಅಥವಾ ಬನ್ನಿ ಮರವನ್ನು ಪೂಜಿಸಲಾಗುತ್ತದೆ. ಪವಿತ್ರ ಒಂಬತ್ತು ರಾತ್ರಿಯ ನಂತರ, ಅಂದರೆ ನವರಾತ್ರಿಯ ನಂತರ ಅಧರ್ಮದ ವಿರುದ್ಧ ಜಯವನ್ನು ಸಾಧಿಸುವ vijayadashami ಹಬ್ಬವನ್ನು ಆಚರಿಸಲಾಗುವುದು. vijayadashami ಹಬ್ಬವು ಪ್ರದೇಶಗಳಿಗೆ ತಕ್ಕಂತೆ ತನ್ನ ಆಚರಣೆಯಲ್ಲಿ, ನಂಬಿಕೆಯಲ್ಲಿ ಭಿನ್ನತೆಯನ್ನು ಹೊಂದಿದೆ. ಕರ್ನಾಟಕದಲ್ಲಿ ಈ ದಿನ ಶಮಿ ಪೂಜೆಗೆ ಅಥವಾ ಬನ್ನಿ ವೃಕ್ಷದ ಪೂಜೆಯನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಹಿಂದೂ ಧರ್ಮದಲ್ಲಿ ಬನ್ನಿ ಪೂಜೆಗೆ ಸಾಕಷ್ಟು ಮಹತ್ವವಿದೆ. ದೇಶದ ಹಲವೆಡೆ ನವರಾತ್ರಿಯ ಹತ್ತನೇ ದಿನ ಅಂದರೆ vijayadashami ದಿನ ಬನ್ನಿ ಪೂಜೆಯನ್ನು ಆಚರಿಸಲಾಗುತ್ತೆ. ಈ ದಿನ ಬನ್ನಿ ಎಲೆಗಳನ್ನು ಕಿರಿಯರು ಹಿರಿಯರಿಗೆ ಹಂಚಿ ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಅತ್ಯಂತ ಪವಿತ್ರ ಮರಗಳಲ್ಲಿ ಒಂದಾಗಿರುವ ಬನ್ನಿ ಮರದ ಪೂಜೆಯ ಹಿಂದೆ ಹಲವಾರು ಕಾರಣಗಳಿವೆ, ಧಾರ್ಮಿಕ ಹಿನ್ನೆಲೆ ಇದೆ. ಋಗ್ವೇದ ಕಾಲದಿಂದಲೂ ಬನ್ನಿ ಮರದ ಉಲ್ಲೇಖ ಇದೆ. ಬನ್ನಿ ಮರವನ್ನು ಶಮಿ ವೃಕ್ಷ ಎಂದು ಕೂಡ ಕರೀತಾರೆ. ದೇವತೆಗಳು ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನು ಮಂಥನ ಮಾಡಿದಾಗ ದೇವತಾ ವೃಕ್ಷಗಳು ಪ್ರತ್ಯಕ್ಷ ಆದವು. ಅವುಗಳಲ್ಲಿ shamivruksha ಕೂಡ ಒಂದು ಎಂದು ಹೇಳಲಾಗುತ್ತದೆ. ರಾಮಾಯಣ ಮಹಾಭಾರತದ ಕಾಲದಿಂದಲೂ ಈ ಶಮಿ ವೃಕ್ಷಕ್ಕೆ ಒಂದು ಆಧ್ಯಾತ್ಮಿಕವಾದ ಮಹತ್ವವನ್ನು ನೀಡಲಾಗಿದೆ. ತ್ರೇತಾಯುಗದಲ್ಲಿ ರಾಮನು ಲಂಕೆಗೆ ಹೋಗುವಾಗ ಶಮಿ ಪೂಜೆ ಮಾಡಿದನೆಂಬ ಕಥೆ ಇದೆ. ಆದ್ದರಿಂದಲೇ ರಾವಣನನ್ನು ಗೆದ್ದು ಬಂದನೆಂದು ರಾಮಾಯಣದಲ್ಲಿ ಹೇಳಲಾಗುತ್ತೆ. ಮಹಾಭಾರತದಲ್ಲೂ ಕೂಡ ಬನ್ನಿ ವೃಕ್ಷದ ಉಲ್ಲೇಖ ಇದೆ. ಪಾಂಡವರು ವನವಾಸಕ್ಕೆ ಹೋಗುವ ಮೊದಲು ತಮ್ಮ ಆಯುಧಗಳನ್ನು ಒಂದು ಮೂಟೆಯಲ್ಲಿ ಕಟ್ಟಿ ಅದನ್ನು ಶಮಿ ವೃಕ್ಷದ ಮೇಲೆ ಇರಿಸಿದ್ರು. ವನವಾಸ ಮುಗಿಯುವವರೆಗೂ ಆಯುಧಗಳನ್ನು ರಕ್ಷಿಸೋದಕ್ಕೆ ಶಮಿ ವೃಕ್ಷವನ್ನು ಪೂಜಿಸಲಾಯಿತು. ವನವಾಸದ ನಂತರ ಬಂದು ಈ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸಿ ಆಯುಧಗಳನ್ನು ತೆಗೆದುಕೊಂಡು ಆ ಯುದ್ಧಗಳ ಸಹಾಯದಿಂದ ಕೌರವರ ವಿರುದ್ಧ ಹೋರಾಡಿ ಗೆದ್ದರು ಎಂದು ಹೇಳಲಾಗುತ್ತೆ. ಹೀಗೆ ಅಂದಿನಿಂದ ಶಮಿ ವೃಕ್ಷವನ್ನು ಪೂಜಿಸಿದರೆ ಎಂದಿಗೂ ಸೋಲಿಲ್ಲ ಎಂಬುದು ಜನರ ನಂಬಿಕೆ.
ಆದ್ದರಿಂದ ನವರಾತ್ರಿ ದಿನಗಳಲ್ಲಿ ಒಂಬತ್ತು ದಿನಗಳ ಕಾಲ ಮತ್ತು vijayadashamiಯ ದಿನದಂದು ದಿನಗಳ ಕಾಲ ಪ್ರಾತಃ ಕಾಲದಲ್ಲಿಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾತಃ ಕಾಲದಲ್ಲಿಯೇ ಎದ್ದು ಬನ್ನಿ ಮರದ ಪ್ರದಕ್ಷಿಣೆಯನ್ನು ಹಾಕುವುದರಿಂದ ತಮ್ಮ ಇಷ್ಟಾರ್ಥಗಳು ಸಿದ್ಧಿಗೊಳ್ಳುತ್ತವೆ ಎನ್ನುವ ನಂಬಿಕೆ ಇದೆ.
ಹತ್ತು.
ಕೊನೆಯ ದಿನ ಅಂದರೆ vijayadashamiಯ ದಿನ ಎಲೆಗಳನ್ನು ಕಿತ್ತು, ಬನ್ನಿ ಎಲೆಗಳನ್ನು ಕಿತ್ತು ಮನೆಗೆ ಚಿನ್ನದಂತೆ ತೆಗೆದುಕೊಂಡು ಹೋಗುವ ವಾಡಿಕೆ ಇದೆ. ನಂತರ ಅದನ್ನು ಪರಸ್ಪರ ಹಂಚಿಕೊಳ್ಳಲಾಗುತ್ತದೆ. ಹಿರಿಯರಿಗೆ ನೀಡಿ ಅವರ ಆಶೀರ್ವಾದವನ್ನು ಕಿರಿಯರು ಪಡೆದುಕೊಳ್ಳುತ್ತಾರೆ. ಹಿರಿಯರು ಪೂಜೆ ಮಾಡೋದಕ್ಕೆ ಈ ವೃಕ್ಷವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡು, ಹಾಗಾದರೆ ಇದರಿಂದ ಏನು ಉಪಯೋಗ, ಇದರ ಮಹತ್ವ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಈ ಮರ ನೋಡೋಕ್ಕೆ ಅಂದವಾಗಿದೆ. ಸುಮಾರು ಮೂರರಿಂದ ಐದು ಮೀಟ್ರ್ ಎತ್ತರ ಬೆಳೆಯುತ್ತೆ. ತೊಗಟೆ ಕಂದು ಬಣ್ಣದ್ದು. ಚಳಿಗಾಲದಲ್ಲಿ ಎಲೆಗಳೆಲ್ಲ ಉದುರಿ ಹೋಗುತ್ತವೆ. ಈ ಮರದಲ್ಲಿ ಎಲೆಗಳ ಜೊತೆ ಜೊತೆಗೆ ಮುಳ್ಳುಗಳು ಕೂಡ ಇರುತ್ತವೆ. ಇದು ಬಹುಕಾಲ ಬಾಳುವ ಮರ, ಹಾಗೆ ಗಟ್ಟಿಯಾಗಿರುವಂಥದ್ದು. ಆದ್ದರಿಂದ ಗಾಡಿಯ ಗಾಲಿ, ಕಂಬ, ದಿಮ್ಮಿಗಳ ಹಾಗೂ ಕೃಷಿ ಉಪಕರಣಗಳ ತಯಾರಿಕೆಗೆ ಉಪಯುಕ್ತವಾಗಿರ್ತಕ್ಕಂಥದ್ದು. ತೊಗಟೆ ಮತ್ತು ಕಾಯಿಯಿಂದ ತಯಾರಿಸಿದ ತೈಲ ಗಾಯದಿಂದ ಸೋರುವ ರಕ್ತಸ್ರಾವವನ್ನು ತಡೆಯುತ್ತದೆ. ಈ ಮರ ಹೆಚ್ಚು ಉಷ್ಣತೆ ಹಾಗೂ ಕಡಿಮೆ ನೀರಿರುವ ಕಡೆ ಬೆಳೆಯುತ್ತೆ. ರಾಜಸ್ಥಾನ್ ಸಂಪೂರ್ಣವಾಗಿ ಈ ಮರದ ಮೇಲೆ ಅವಲಂಬಿಸಿದೆ. ನೆರಳು, ಜಾನುವಾರುಗಳಿಗೆ ಮೇವು, ಸೌದೆ, ಫರ್ನಿಚರ್ ಅಷ್ಟೇ ಅಲ್ಲದೆ ಅದರ ಒಣಗಿದ ಕಾಯಿಗಳು ಅಲ್ಲಿನ ಪ್ರಮುಖ ಖಾದ್ಯ. ಇದರ ಕಾಯಿ ಪಲ್ಯದಿಂದ ಹಿಡಿದು ಉಪ್ಪಿನಕಾಯಿವರೆಗೂ ಇದನ್ನು ಉಪಯೋಗ ಮಾಡಲಾಗುತ್ತೆ. ಈ ಮರ ಸಾರಜನಕವನ್ನು ಮಣ್ಣಿಗೆ ಒದಗಿಸುವುದರ ಮೂಲಕ ಫಲವತ್ತತೆಯೂ ಹೆಚ್ಚುತ್ತದೆ. ಜಮೀನುಗಳ ಬದಿಗಳಲ್ಲಿ ಈ ಸಸಿಗಳನ್ನು ನೆಡುವುದರಿಂದ ನೈಸರ್ಗಿಕ ಗೊಬ್ಬರವೂ ಕೂಡ ಸಿಗುತ್ತೆ. ಬನ್ನಿ ಮರವನ್ನು ಉರುವಲಾಗಿ ಉಪಯೋಗ ಮಾಡೋದಿಲ್ಲ, ಹಾಗೆ ಗಿಡವನ್ನು ವ್ಯಾಪಾರ ಕೂಡ ಮಾಡೋದಿಲ್ಲ. ಧಾರ್ಮಿಕವಾಗಿ ಬನ್ನಿ ಮರ ಪವಿತ್ರ ಸ್ಥಾನದಲ್ಲಿದೆ. ಈ ವೃಕ್ಷ ದೈವ ಸ್ವರೂಪಿ. vijayadashami ಬಂತು ಅಂದರೆ ಸಾಕು, ಈ ಮರವನ್ನು ನೆನೆಯದವರೇ ಇಲ್ಲ. ಸಂಭ್ರಮದ ದಸರಾಕ್ಕೆ ತೆರೆ ಬೀಳೋದು ಈ ಬನ್ನಿ ಮರದಿಂದಲೇ. ಹೋಮ, ಹವನ, ಯಜ್ಞ ಮಾಡುವ ಸಂದರ್ಭದಲ್ಲಿ ಇದರ ಒಣಗಿದ ಟೊಂಗೆಯನ್ನು ಅರ್ಪಿಸಲಾಗುತ್ತೆ. ಆದ್ದರಿಂದ ಇದಕ್ಕೆ ಹವನೀಯ ವೃಕ್ಷ ಅಂತಲೂ ಕೂಡ ಕರೀತಾರೆ. ಹಾಗೆ ಯಜ್ಞಕ್ಕೆ ಬೇಕಾಗುವ ಅಗ್ನಿಯನ್ನು ಪಡಿಬೇಕಾದ್ರೆ ಅದೇ ವೃಕ್ಷದ ಕೊಂಬೆಗಳನ್ನು ಉಜ್ಜಿ, ಕಡಿದು ಉಜ್ಜಿ ಅದರಿಂದ ಪಡೀತಾರೆ.
ಅಥರ್ವಣ ವೇದದಲ್ಲಿ ಶಮಿ ವೃಕ್ಷ ಸಂತತಿ ಸೌಖ್ಯವನ್ನು ನೀಡುವುದಾಗಿ ಹೇಳಿದೆ. ಬನ್ನಿ ತೊಗಟೆಯ ಕಷಾಯವು ಬೇದಿ, ಕೆಮ್ಮು, ತಲೆಸುತ್ತು, ಚರ್ಮರೋಗ, ರಕ್ತಸ್ರಾವ, ಜಂತು ಹುಳುಗಳ ತೊಂದರೆಗೆ ಉಪಯುಕ್ತ. ಮುಖದ ಮೇಲೆ ಅನಗತ್ಯ ರೋಮ ಬೆಳೀತಾ ಇದ್ದರೆ ಬನ್ನಿ ಕಾಯಿಯನ್ನು ನೀರಿನಲ್ಲಿ ತೈದು ಲೇಪಿಸೋದರಿಂದ ಬೆಳವಣಿಗೆ ತಗ್ಗುತ್ತೆ. ಬನ್ನಿ ಮರದ ಹೂಗಳನ್ನು ಸಕ್ಕರೆಯೊಂದಿಗೆ ಬೆರೆಸಿ ಸೇವಿಸಿದರೆ ಗರ್ಭಪಾತವನ್ನು ತಡೆಗಟ್ಟಬಹುದು. ತೊಗಟೆಯನ್ನು ಪುಡಿ ಮಾಡಿ ಪೇಸ್ಟನ್ನು ಚೇಳು ಕಡಿದ ಜಾಗಕ್ಕೆ ಹಚ್ಚಿದರೆ ವಿಷದ ಪ್ರಭಾವ ಕಡಿಮೆ ಆಗುತ್ತೆ. ತೊಗಟೆಯ ಕಷಾಯದಿಂದ ಬಾಯಿ ಮುಕ್ಕಳಿಸಿದರೆ ಗಂಟಲು ನೋವು, ಹಲ್ಲು ನೋವು ಪರಿಹಾರವಾಗುತ್ತೆ. ಅರ್ಧ ಗಂಟೆ ಅಥವಾ ಒಂದು ಗಂಟೆ ಈ ಶಮಿ ವೃಕ್ಷದ ಕೆಳಗೆ ಕುಳಿತು ಧ್ಯಾನ ಮಾಡಿದರೆ ದೀರ್ಘಕಾಲಿಕ ರೋಗಗಳು ಗುಣವಾಗ್ತವು. ಹೃದ್ರೋಗ ಇದ್ದರೆ ಈ ಮರದ ಗಾಳಿಯನ್ನು ಪ್ರತಿ ದಿನ ಸೇವಿಸಿದರೆ ತೊಂದರೆ ನಿವಾರಣೆಯಾಗುತ್ತೆ. ಹೀಗೆ ಹತ್ತು ಹಲವಾರು ಉಪಯೋಗವಿರುವ ಈ ಮರವನ್ನು ನವರಾತ್ರಿ, vijayadashami ಹತ್ತು ದಿನಗಳ ಕಾಲ ಪೂಜೆ ಮಾಡೋದು, ಪ್ರದಕ್ಷಿಣೆ ಮಾಡೋದ್ರಿಂದ ಅದರ ಸ್ವಲ್ಪನಾದರೂ ಉಪಯೋಗವನ್ನು ಜನರು ಪಡೆದುಕೊಳ್ಳಿ ಎನ್ನುವಂತಹ ದೃಷ್ಟಿಕೋನದಿಂದಲೇ ಈ ಹಿರಿಯರು ಸಂಪ್ರದಾಯ ಪದ್ಧತಿಗಳನ್ನು ಮಾಡಿದ್ದಾರೆ. ಅದನ್ನು ಅರಿತುಕೊಂಡು ನಾವು ಆ ಸಂಪ್ರದಾಯಗಳನ್ನು ಅನುಸರಿಸಬೇಕು. ಅವರು ಮಾಡಿರುವಂತಹ ಸಂಪ್ರದಾಯಗಳು ಪ್ರತಿಯೊಂದು ಕೂಡ ಎಲ್ಲವೂ ಆರೋಗ್ಯದ ವೃದ್ಧಿಗಾಗಿಯೇ ಆಗಿರುತ್ತವೆ. ಇಷ್ಟೊಂದು ಮಹತ್ವವನ್ನು ಹೊಂದಿರುವ ಬನ್ನಿ ನಿಜವಾಗ್ಲೂ ಬಂಗಾರವೇ. ಇಂತಹ ಬಂಗಾರವನ್ನು ಎಲ್ಲರಿಗೂ ಹಂಚಿ, ಹಿರಿಯರಿಗೆ ಹಂಚಿ ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ಬನ್ನಿ ತೆಗೆದುಕೊಂಡು ಬಂಗಾರದಂತೆ ಇರೋಣ. ಎಲ್ಲರಿಗೂ vijayadashami ಅಥವಾ ಬನ್ನಿ ಹಬ್ಬದ ಶುಭಾಶಯಗಳು.